ಮಹಾರಾಜ, ಮಹರ್ಷಿ ವಿಶ್ವಾಮಿತ್ರರು ಇದನ್ನು ಕೇಳಿದ್ದರೆ ನಾನು ನೀಡುತ್ತಿದ್ದೆ, ಅವರು ಇಂತಹದನ್ನು ಅಪೇಕ್ಷೆ ಪಟ್ಟಿದ್ದರೆ ನಾನು ಅದನ್ನು ಅವರಿಗೆ ಸಮರ್ಪಿಸುತ್ತಿದ್ದೆ ಎಂದು ನೀನು ಹೇಳುವುದು ಅರ್ಥವಿಲ್ಲದ ಮಾತು. ತಾವು ಏನು ಕೇಳಿದರೂ ಅದನ್ನು ನಾನು ನೆರವೇರಿಸಿಕೊಡುತ್ತೇನೆ ಎಂದು ಮಹರ್ಷಿಗಳಿಗೆ ಪ್ರತಿಜ್ಞಾ ವಚನವನ್ನು ನೀಡಿರುವೆ. ನೀನು ಪ್ರತಿಜ್ಞಾ ವಚನವನ್ನು ಪಾಲಿಸದೇ ಇರುವುದು ಅಶ್ವಮೇಧ ಯಾಗಗಳನ್ನು, ಕೆರೆಕಟ್ಟೆ ಬಾವಿಗಳನ್ನು ಕಟ್ಟಿಸಿದ ಫಲವನ್ನು ನಾಶ ಮಾಡುತ್ತದೆ. ಅಂತಹ ಅನರ್ಥವನ್ನು ತಂದುಕೊಳ್ಳುವುದಕ್ಕಿಂತ ರಾಮನನ್ನು ಮಹರ್ಷಿ ವಿಶ್ವಾಮಿತ್ರರ ಜೊತೆ ಕಳಿಸುವುದೇ ಸೂಕ್ತ.
ಬ್ರಹ್ಮರ್ಷಿಗಳೇ, ಅಸ್ತ್ರವಿದ್ಯೆಯನ್ನೇ ತಿಳಿಯದ ರಾಮನನ್ನು ನಾನು ಯಾವ ಧೈರ್ಯದ ಮೇಲೆ ರಾಕ್ಷಸರೊಡನೆ ಹೋರಾಡಲು ಕಳುಹಿಸಲಿ?
ಮಹಾರಾಜ ದಶರಥ, ರಾಮನಿಗೆ ಅಸ್ತ್ರವಿದ್ಯೆ ತಿಳಿದಿರಲಿ ತಿಳಿಯದೇ ಇರಲಿ, ಕೌಶಿಕ ಪುತ್ರನಾದ ವಿಶ್ವಾಮಿತ್ರ ಮಹರ್ಷಿಯಿಂದ ರಕ್ಷಿಸಲ್ಪಡುವ ರಾಮನನ್ನು ಯಾವ ರಾಕ್ಷಸರು ಮುಟ್ಟಲಾರರು. ಸುತ್ತಲೂ ಅಗ್ನಿಚಕ್ರ ಉರಿಯುತ್ತಿರಲು ಮಧ್ಯದಲ್ಲಿರುವ ಅಮೃತವನ್ನು ಯಾರೂ ಮುಟ್ಟಲು ಹೇಗೆ ಸಾಧ್ಯವಿಲ್ಲವೋ ಹಾಗೆ ವಿಶ್ವಾಮಿತ್ರರ ನಡುವೆ ಇರೋ ರಾಮನನ್ನು ಯಾವ ರಾಕ್ಷಸರು ಏನೂ ಮಾಡಲಾರರು. ದಶರಥ, ವಿಶ್ವಾಮಿತ್ರರನ್ನು ಒಬ್ಬ ಸಾಮಾನ್ಯ ತಪಸ್ವಿ ಎಂದು ನೀನು ತಿಳಿಯಬೇಡ. ಅವರು ಸಶರೀರಿಯಾದ ಧರ್ಮ ದೇವತೆ ಎಂದು ತಿಳಿ. ಮಹರ್ಷಿ ವಿಶ್ವಾಮಿತ್ರರು ವಿದ್ಯೆಯಲ್ಲೂ ಅಧಿಕ, ಬಲದಲ್ಲೂ ಅಧಿಕ. ಅವರು ನಾನಾ ವಿಧವಾದ ಅಸ್ತ್ರಶಸ್ತ್ರಗಳನ್ನು ಬಲ್ಲವರು. ಮಹರ್ಷಿ ವಿಶ್ವಾಮಿತ್ರರ ಮಹಿಮೆಯನ್ನು ಬಹುಶಃ ನಾವು ತಿಳಿದಷ್ಟು ಬೇರೆ ಯಾರೂ ತಿಳಿದಿರಲಾರರು. ಯಕ್ಷ ಕಿನ್ನರ ಕಿಂಪುರುಷ ಗಂಧರ್ವರು ಕೂಡ ತಿಳಿದಿಲ್ಲ. ದೇವತೆಗಳಾಗಲಿ, ದೇವದಾನವ ಗಂಧರ್ವರಾಗಲಿ, ಯಕ್ಷ ಕಿನ್ನರ ಕಿಂಪುರುಷರಾಗಲಿ ಮಹರ್ಷಿ ವಿಶ್ವಾಮಿತ್ರರಷ್ಟು ಅಸ್ತ್ರಶಸ್ತ್ರ ವಿದ್ಯೆಗಳನ್ನು ತಿಳಿದಿಲ್ಲ. ಏಕೆಂದರೆ ಮಹರ್ಷಿ ವಿಶ್ವಾಮಿತ್ರರಿಗೆ ಸ್ವತಃ ಪರಮೇಶ್ವರನೇ ಅಸ್ತ್ರವಿದ್ಯೆಯನ್ನು ಅನುಗ್ರಹಿಸಿದ್ದಾನೆ.